ಹಾ,
ಸಂಸ್ಕೃತಿಗೆ ಅಪಮಾನ ನಿಲ್ಲಿಸಿ.
ಇದು
ಹಾ, ಹೋಗಿ.
ಓ ಹೆಂಗ್ ಓದ್ತೀಯ ನೋಡ್ಬೇಕು. ಇದು ಅದು ಓದು. ಆಯ್ತು.
ಹೆಡ್ಲೈನ್ಸ್ ಓದ್ಸ.
ಹ್ಮ್
ಹೋಗಿ ಹೋಗಿ.
ಪೋ ಓ
ಪೋಕ್ಸ್ ಪ್ರಕರಣ.
ಪೋ
ಕೋಸ್ ಪೋಕಸ್ ಪೋಕ್ಸ್ ಪ್ರ ಸ
ಪೋಕೋ ಅಷ್ಟೇ.
ಪೋಕ್ಸ್ ಪೋಕ್ಸ್ ಪ್ರಕರಣ,
ಪೋಕ್ಸ್
ಹ್ಮ್
ಪೋಕ್ಸೋ
ಅದೇ ಹೇಳಿದ್ದು.
ಹ್ಮ್ ಪೋಕ್ಸೋ.
ಪ್ರಕರಣ. ಹ್ಮ್ ಪೋಕ್ಸೋ ಅದು.
ಪೋಕ್ಸ್ ಪ್ರಕರಣ.
ಹ್ಮ್ ಹಾ ಓದು.
ಅದೇ ನಾನು ಹೇಳಿದ್ದು, ಪೋಕ್ಸೋ ಪ್ರಕರಣ. ಬಿ ಎಸ್ ವೈ ಸದ್ಯಕ್ಕೆ ಸದ್ಯಕ್ಕೆ ನೀ ನಿರಾಳ. ಏ, ಹೋಗಿ.
ಇದು ಫುಲ್ ಓದು. ಏಯ್,
ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ವ್ಯವಹಾರ ವ್ಯವಹಾರಗಳ ನಿಯಂತ್ರಣ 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 ವಾಪಸ್ ಕಳುಹಿಸಿದ ರಾಜ್ಯಪಾಲ.
ನಾನು ಕ್ಯಾರ ಹೋದವೆ.
ಮಟನ್ ಇಸ್ಕೊ ಬಂದ್ರಾಗ್ಲೇ.
ಯಾವ ಯಾವ
ಸ್ಮಿತ್ ಸ್ಮಿತ್ ಕ್ಯಾರಿ.
ಸ್ಟಾರ್ಟ್ ಮಾಡಿ.
ಸ್ಥಾನಕ್ಕಾಗಿ ನೇ- ನೇಮಕಾತಿ ಅನಿ ಅನಿವಾರ್ಯ
ಆ
ಏ ಅನಿ ವಾ.
ಅನಿ
ಅನಿವಾರ್ಯ.
ವಾರ್ಯ.
ನಮ್ ಗಾಮ ಕರ್ಕೊಂಬತ್ತೀನಿ.
ತ್ವರಿತ ನ್ಯಾಯದಾನಕ್ಕಾಗಿ ನೇಮಕಾತಿ ಅನಿವಾರ್ಯ.
ಅನಿವಾರ್ಯ ಅದು.
ಹ್ಮ್
ಹುದ್- ಹುದ್ದೆಗಳು
ಗಳ.
ಹೇಳಿದ ಮಾತೆ ಕೇಳಲ್ಲ, ಯಾ
ಹುದ್ದೆಗಳ
ಫೋಕಸ್ ಮಾಡು.
ಯಾವಾಗೂ ಜುಟ್ಟು ಕಟ್ಕೊಂಡು ನಿಂತ್ಕೊಳ್ಳುತ್ತೆ.
ಬ- ಬಾ- ಬಾತಿ
ಭರ್ತಿ.
ಬಾತಿ ಬಾ ಇಳ್ದಿಲ್ಲ, ಅಲ್ಲಿ ಮೇ ಕೊಟ್ಟಿದ್ದಾರೆ ಮೊದಲನೇ.
ಹಾ,
ಭರ್ತಿ ನೇರ ನೇಮಕವೇ
ಹ್ಮ್ ಹ್ಮ್
ಸಮ ಸಮಂಜಸ.
ಏ ನಮ್ಮ ನಮ್ಮ ಹುಡುಗಿ ಬರ್ತದೆ ಈಗ ಓದಕ್ಕೆ.
ಹ್ಮ್ ಗುಡ್.
ನಮ್ ಗಾಮ ಚೆನ್ನಾಗ್ ಗೊತ್ತಲ್ಲ.
ಇರು ಇರು, ಇನ್ನು ನೆಕ್ಸ್ಟ್.
ಈಗ ಸ್ವೀಟಿ.
ಇಲ್ಲ ಇಲ್ಲ, ಇನ್ನೂ ಇನ್ನೂ ಇದೆ. ಆಮೇಲೆ ಪಿಂಕ್ ಆದ್ಮೇಲೆ
ಏ, ಸಾಕು ಬಿಡ.
ಫುಲ್ಲಿಂದ ಫುಲ್ ಇದಿಷ್ಟು ಓದ್ಬಿಡು.
ಹಾ?
ಏನು ಓದ್ಬಿಟ್ಟು
ಏ ಈಜೆಗದೆ.
ಒಂದ್ ಲೈನ್ ಓದ್ಬಿಡವ.
ನಿ- ನಿಯಂತ್ರಣ ಕ್ರಮಗಳಲ್ಲಿ ಪಾರದರ್ಶ
ಹ್ಮ್ ಕತೆ.
ಪಾರದರ್ಶಕತೆ ಮತ್ತು ಅ,
ಹ್ಮ್ ಹ್ಮ್
ಏಯ್, ಹೊರಗಡೆ ಬಂದಿದೆ ಕಣಪ್ಪ
ಶ್ರೇಷ್ಠ
ಅದು ಸಾಗೆ ಪಾವತ್ತು
ಬಾಯಿಗಳು.
ಪಾನ ಇದು.
ಸಾತಾನೆ ಇದು.
ಇದು ಇದು ಸ್ಪಾ.
ಇದು ಏ ತರ ಕಾಣಿಸ್ತಾ ಇದೆ.
ಹಾ ಹಾ
ಸ್ಪಾ.
ಸ್ಪಷ್ಟತೆ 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 ಕಾ ಕಾಯು ಕಾಯ್ದು ಕೋ ಕೊಳ್ಳಬೇಕಿದೆ.
ಸ್ಪಷ್ಟತೆ. ಹ್ಮ್. ಹ್ಮ್. ಕಾಯ್ದು. ಹ್ಮ್. ಹಾ, ಕಾಯ್ದುಕೊಳ್ಳಬೇಕಿದೆ.
ಸಾಕು ಬಿಡಿ ಪ್ರವೀಣ್ ಮಾಮ, ಹೋಗು.
ಇದು ಲಾಸ್ಟ್ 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 ಇದಾಗ್ಬಿಟ್ಟು ಇದಾದ್ಮೇಲೆ ಇರು ಇರು ಗಮ್ಮ.
ಸ್ವೀಟಿ ಈಗ, ಸ್ವೀಟಿ ಸ್ವೀಟಿ.
ಪರ ಪರಮಾಣು
ಏ. ಹ್ಮ್.
ಹ್ಮ್.
ವಿದ್ಯತೆ ಕಾ
ಏಯ್, ವಿದ್ಯುತ್.
ಏ ವಿದ್ ಅದು
ಇದೇನದು? ಸುಮ್ಮನಿರು.
ವಿದ್ಯುತೆ ವಿದ್ಯುತ್
ವಿದ್ಯುತ್.
ಹ್ಮ್, ಅರ್ಧ.
ಹ್ಮ್.
ವಿದ್ಯುತ್ ಕಾಶ ಖಾಸಗಿಯತ ಕಾಣು
ಹ್ಮ್. ಹ್ಮ್.
ಏ ಕಣ್ಣು.
ಕಣ್ಣು.
ಕಣ್ಣು
ಹ್ಮ್, ಖಾಸಗಿಯತ್ತ ಕಣ್ಣು.
ಇದು ಚಿಕ್ಕದು
ಹಾ, ಸ್ವೀಟಿ ಈಗ.
ಸಾಕು ಬಿಡಿ ಪ್ರವೀಣ್.
ಚಿಕ್ಕದು ಗಾಮು ಗಾಮು.
ಬೇರೆ
ಹಾ, ಓದವ.
ಇದು
ಬಟ್ ತಲೆ ಮುಚ್ಕೊಟ್ಬಿಡ್ತೀನಿ. ಆ?
ರು ಜಾಗೃತಿ
ಹ್ಮ್ ಹ್ಮ್.
ಇಟ್ಬಿಡ್ರೆ ಚಾರ್ಜ್ಗೆ ಮತ್ತೆ.
ಮುನ್ ಮೂಡಲೆ
ಮೂ ಏಯ್ ಮೂಡಲಿ.
ಮೂ ಡಾ.
ಮೂಡಲಿ
ಹ್ಮ್.
ಹಾ.
ಆನ ಹೂತಪಲ್
ಅಲ್ಲಿ ಕೋತಿಗಳ ಓಡ್ರಿ.
ಏ ನಿಲ್ಸು ನಿಲ್ಸು, ಇಷ್ಟೋದು ಇಲ್ಲಿಂದ.
ಹನ
ಹಾ, ಅನ.
ಹನ
ಹ್ಞೂ ಹುತ.
ಮಿಕ್ಕ
ಊತ
ಹ್ಮ್ ಹ್ಮ್.
ಅನಾಹುತ.
ಅನಾಹುತ.
ಹ್ಮ್.
ಬಗೆಹರಿಸ್ಕೊಂಡ್ಬಿಡ್ತು.
ಪ
ಏಯ್, ಯಾವ ಲೆಟರ್ ಅದು? ಇದಿದು.
ತಪಲಿ
ಹ್ಮ್
ಹ್ಮ್, ತಪ್ಪಲಿ.
ತಪಲಿ.
ಹ್ಮ್ ನೆಕ್ಸ್ಟ್
ಅಷ್ಟೆ.
ಇರು ಗಾಮು, ಚಿಕ್ಕದು ಹೇಳ್ತೀನಿ.
ಇದೇ ಓದ್ತೀನಿ.
ಒತ್ತಕ್ಷರ ಇರೋದು ಹೇಳಿದಾಗ
ಹ್ಮ್.
ಹ್ಮ್ ಇದು.
ಕಷ್ಟ ಆಗುತ್ತೆ ಅವರಿಗೆ, ಒತ್ತಕ್ಷರ ಇಲ್ಲ.
ಇಲ್ಲ, ಮೊದಲು ಅವ್ರ ಮೇಡಮ್ ಇದ್ಲು, ಅವಳಿದ್ದಿದ್ದು.
ಅಕ್ರಮ ಅಕ್ರಮ ವಲಸೆ
ಹಾಂ. ಹ್ಮ್.
ಹ್ಮ್
ವಲಸೆ ಕರಿ
ಹ್ಮ್.
ಏಯ್, ಅದ್ ನೋಡು ಯಾವ.
ಚಿನ್ನು, ಇದನ್ನ ಬರೀ ಅಕ್ರಮ, ಇದು ವಲಸೆ ಹಂಗೆ ಹೇಳ್ಬೇಕು, ಎರಡನ್ನೂ ಜಾಯಿನ್ ಮಾಡ್ಬೇಡ.
ಹ್ಮ್.
ಓಕೆ. ಹ್ಮ್
ಕಠಿಣ ಕಠಿಣ
ಹ್ಮ್ ಸರಿ.
ಹ್ಮ್ ಹ್ಮ್. ನೆಕ್ಸ್ಟ್.
ಕ್ರಮ
ಹ್ಮ್
ಹ್ಮ್.
ಅಗತ್ಯ
ಹ್ಮ್ ಯಾವತ್ತಿದೆ
ಅಗತ್ಯ.
ಯಾವ್ದು?
ಅಗತ್ಯ.
ಅಗತ್ಯ.
ಗುಡ್ ಚಿನ್ನು. ಧನುನೇ ಸರಿಯಾಗಿ ಹೇಳ್ನಿಲ್ಲ.
ಏ, ಅವನು ಓದ್ತಾನೆ, ಅದು ಮಾತ್ರ ಚಿಕ್ಕು.
ನೀವೆಲ್ಲ ಹೇಳ್ಕೊಟ್ಬಿಡ್ರಿ ಏನು.
ಆಯ್ತು, ಈಗ ಬಾ, ಕೊಡ ಅವನಿಗೆ ಈಗ.
ಏ, ಅವ್ನ್ ಏನ್ ಗೊತ್ತಾ, ಹೇಳ್ತಾನೆ, ಯಾರಿಗೂ ಅರ್ಥ ಆಗಲ್ಲ.
ಹಾ, ಅವಳೆ ಸ್ವೀಟಿನೇ ಚೆನ್ನಾಗಿ ಹೇಳ್ದು, ಪಿಂಕುನು ಚೆನ್ನಾಗಿ ಹೇಳುದ್ಲು, ನೀನೆ.
ಅದ್ ಹೆಂಗೋ ಮೈಂಡಾಗ ಓದ್ಕೊ ಹೊರ್ಟೋಗ್ಬಿಡೋದು. ಹ್ಮ್
ಏನಿಲ್ಲ, ನಾನು ಅದನ್ನ ಕರೆಕ್ಟಾಗಿ ಹೇಳ್ತೀನಿ
ಹಾ,
ಹ್ಮ್ ನಿಧಾನಕ್ಕೆ ಅರ್ಥ.
ನೋಡ ಮಗನೇ.
ಧಾರ್ಮಿಕ ಕ್ಷೇತ್ರ ಧಾರ್ಮಿಕ ಕ್ಷೇತ್ರದಲ್ಲಿ ಕೊಡುವ ಸಂ ಸಂಸ್ಕೃತಿ ಸಂಸ್ಕೃತಿಗೆ ಅಪಮಾನ ನಿಲ್ಲಿಸಿ.
ನಿಧಾನ. ಹ್ಮ್ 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 ಆಯ್ತು, ಗುಡ್.
ಅದ್ನೇ ನಿಧಾನ ಕೇಳು.
ನಿಧಾನ ಕೇಳು ಒಂದೊಂದ್ ವರ್ಡನ್ನ, ಧಾರ್ಮಿಕ ಆ ತರ ಹೇಳ್ಕೊಂಡು ಹೋಗ, ಫಾಸ್ಟ್ ಆಗಿ ಹೇಳ್ಬಿಡ್ತೀಯ.
ಇಲ್ಲಿ ಕೇಳು, ನಿನ್ನೆ ಇದ್ರು ಏನು ಸೈನ್ಸು ಮಾಲಿನ್ಯದ ಬಗ್ಗೆ ಕಲ್ತ್ಕೊ ಹೋಗಿದ್ದಾನೆ, ಚೆನ್ನಾಗಿ ಹೇಳಿದ್ದಾನೆ.
ಹ್ಮ್ ಹ್ಮ್
ಹೇಳಿರೋದು ಮೇಡಮ್ ಬಿಟ್ರೆ ಇನ್ಯಾರಿಗೂ ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ ಅದು. ಅದ ಅನ್ಬಿಡ್ತೀಯ.
ಏಯ್,
ಓದು ನೆಕ್ಸ್ಟ್.
ಕುಂಭಮೇಳಕ್ಕೆ ಹೊರಟಿದ್ದ ಬೆಳಗಾವಿ ನ- ಬೆಳಗಾವಿಯ ನಾಲ್ವರ
ಹ್ಮ್. ಬೆಳಗಾವಿಯ. ಹ್ಮ್ ಹ್ಮ್
ಕೋತಿ
ಸಾವು.
ಹ್ಮ್ ಸರಿ, ಗುಡ್.
ಬಂತು ಪರ್ಪಲ್ ಕೋತಿ ಬಂತು, ಪರ್ಪಲ್ ಕೋತಿ.
ಅರ್ಥ ಆಯ್ತಾ ಏನು ಅಂತ?
ಒಂದ್ ಪಿಂಕ್
ಮೊಟ್ಟೆ
ಹ್ಮ್.
ಏನಾಯ್ತು ಅದು?
ಕೋತಿ ಐತೆ, ಒಂದ್ ಪಿಂಕ್.
ಇದು ಗುಡ್ಡೆ ಮಾಂಸನಾ? ಇಲ್ಲ ತಾನೇ? ಗುಡ್ಡೆ ಮಾಂಸ. ಓಹೋ.
ಫೋರ್ ಕೆ ಜಿ, ನಾಲ್ಕು ಕೆ ಜಿ.
Kiss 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 kiss. ಬರ್ರ ಸ್ವೀಟ್ ಕ್ಲಿಪ್ಸ್.
ಹೋಯ್ತೀನಿ.
ಹೇಳ್ದೆ ಬ್ಯಾಗ್ ತೆಗ್ದಿಡು ಬೇಡ.
ನಡೀರಿ ನೀವು ನಡ್ಕೊಂಡು.
ನಡ್ಕೊಂಡು ಬಂದ್ಬಿಡಿ.
ಇನ್ನೇನ್ ಚಿನ್ನು ಹತ್ರನೇ ಇದೆ.
ಏ, ಅಲ್ಲಿ ನಿಲ್ಸಲ್ಲ.
ನಾನು ಅಂಕಲ್ ಬರ್ತೀನಪ್ಪ, ನಮ್ಮ ಕಾಲ್ ಆರಾಮಾಗಿ ಕೂತ್ಕೊ.
ಹೋಯ್ತು ಹೋಗ್ರಿ ಅಂದ್ರೆ ನಾನು ಹೋಗಿ
ನಡ್ಕೊ ಬರ್ತೀಯಾ? ನಮ್ಮ ಕಾಲ್ ಬರ್ತೀಯಾ?
ಕಾಲೆಲ್ಲ ಬರಲ್ಲ, ನಡ್ಕ ಬರಲ್ಲಪ್ಪ.
ನಡ್ಕ ಇಟ್ಕೊ ಬರಲ್ಲ ನೀವು.
ಬಂದ್ಬಿಡ್ತೆ ಕಣಮ್ಮ, ಆಗ್ಲೇ ಬಂದ್ಬಿಡ್ತು.
ಹತ್ತು ಗಂಟೆ ಆಯ್ತು.
ಹೋಗ್ರಿ ನೀವು.
ಅದೇ ಯಾಕೆ ಗೊತ್ತಿಲ್ಲ, ಇವ್ರು ಯಾರು ಗೊತ್ತಿಲ್ಲ.
ನಾವು ರೆಡಿ ಇದೀವಿ.
ಬಂದ್ರು.
ಕಾರ್ ತೆಗಿಬೇಕಷ್ಟೇ.
ಏ ಪ್ರವೀಣ ತೆಗಿ.
ಒಂದ್ ನಮ್ಮ ಕಾರ್ ಬರೇ.
ಬಂದ್ರು ಬಂದ್ರು.
ಮೋನು ಎಲ್ಲಪ್ಪ?
ಹೋಗ್ತವ್ರೆ.
ಮೋನು. ಪಿಂಕು ಎಲ್ಲಿ?
ಸಾಕ್ ಸಾಕ್. ಹಾ? ಹತ್ತದಾ ಹತ್ತದಾ ಹತ್ತದಂತ ಹತ್ತು.
ಏನು ಮುಖ ತೊಳ್ಕೊ ಬಂದ್ಬಿಡಿ.
ಹಾ.
ಇದು ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಮಳವಳ್ಳಿ ಟೌನ್ ಪೊಲೀಸ್ ಠಾಣೆಯ ಪ್ರಕಟಣೆ.
ದಯಮಾಡಿ ವಿಶೇಷವಾಗಿ ಮಹಿಳೆಯರು, ಸಣ್ಣ ಮಕ್ಕಳು, ವಯಸ್ಸಾದಂಥವರು ಹಿಂದೆ ತಗೊಂಡು ಹೋಗಿ. ದೇವಸ್ಥಾನದಲ್ಲಿ ಸನ್ನಿಧಾನವನ್ನು ರಸ್ತೆಯಲ್ಲಿ ಯಾರು ಕೂಡ ನಿಲ್ಬೇಡಿ. ಹಿಂದೆ ಬರೋದ್ರಿಂದ ಸಾವಿರಾರು ಸಂಖ್ಯೆ ಸಿಡಿರಾಯಣ್ಣನ ದೇವಸ್ಥಾನದ ಆವರಣವನ್ನ ಅಪವಿತ್ರ ಮಾಡೋದ್ರಿಂದ ವಿನಂತಿ ಮಾಡಲಾಗುತ್ತೆ. ದಯಮಾಡಿ ನಮ್ಮ ಸಿಬ್ಬಂದಿಗಳು, ಗೇಟ್ ಮೇಲಿರ್ತಕ್ಕಂಥ ನಮ್ಮ ಸಿಬ್ಬಂದಿಗಳು, ಜನಗಳನ್ನೆಲ್ಲ ಅಲ್ಲಿ ಗೇಟ್ ಹತ್ರ ಯಾರು ಕೂಡ ನಿಂತ್ಕೋಬಾರ್ದು, ಸ್ವಲ್ಪ ಹಿಂದೆ ಕಳಿಸ್ಕೊಡಿ. ನಿಮ್ಮ ಸುರಕ್ಷತೆಗಾಗಿ ನಾವಿದ್ದೇವೆ. ದಯಮಾಡಿ ನಾವು ಆಗಿಂದಾಗ ಹೇಳ್ತಕ್ಕಂಥ ಸಲಹೆ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡಿ. ಮಹಿಳೆಯರು ತಮ್ಮ ಒಡವೆಗಳ ಬಗ್ಗೆ, ಬೆಲೆ ಬಾಳುವ ವಸ್ತುಗಳ ಬಗ್ಗೆ, ಮೊಬೈಲು ಪರ್ಸ್ಗಳ ಬಗ್ಗೆ ಜಾಗೃತರಾಗಿರಿ. ಆಗಿಂದಾಗೆ ತಮ್ಮ ಮೊಬೈಲ್ಗಳನ್ನ, ಪರ್ಸ್ಗಳನ್ನ, ಚಿನ್ನದ ಸರಗಳನ್ನ ಚೆಕ್ ಮಾಡ್ಕೊತೀರಿ. ಯಾವುದೇ ಕಾರಣಕ್ಕೂ ನೂಕು ನುಗ್ಗು ಮಾಡ್ಕೊಳ್ಳೋದು ಬೇಡ. ಎಲ್ರಿಗೂ ಕೂಡ ದೇವರ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದೀವಿ. ಎಲ್ರಿಗೂ ದರ್ಶನವನ್ನ ಮಾಡಿಸ್ತೇವೆ, ಯಾರನ್ನೂ ಕೂಡ ವಾಪಸ್ ಕಳ್ಸೋದಿಲ್ಲ. ಸರ್, ಅವ್ರನ್ನೆಲ್ಲ ಹಿಂದೆ ಕಳ್ಸ್ಕೊಡಿ ಸರ್, ದಯಮಾಡಿ ಈಗಲೇ ಹಿಂದೆ ಕಳ್ಸಿ ಸರ್. ಇಲ್ಲಾಂದ್ರೆ ಸಿಡಿ ಬರೋ ಟೈಮ್ ಅಲ್ಲಿ ತುಂಬಾ ನೂಕು ನುಗ್ಗಲಾಗಿ ಒಬ್ರ ಮೇಲೆ ಒಬ್ರು ಬೀಳ್ತಾರೆ. ಮರದ ಕೆಳಗಡೆ ನಿಂತಿರ್ತಕ್ಕಂಥವ್ರು ದಯಮಾಡಿ ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಖಾಲಿ ಜಾಗ ಇದೆ. ನಾವೇನ್ ಹೇಳ್ತೀವಿ ಅದನ್ನ ದಯಮಾಡಿ ಕೇಳ್ಬೇಕು, ನಿಮ್ ಸುರಕ್ಷ ಸುರಕ್ಷತೆಗೋಸ್ಕರ. ಹಿಂದೆ ಜಾಗ ಇದೆ, ಹಿಂದೆ ಹೋಗಿ ಹಿಂದೆ ನಿಂತ್ಕೊಳ್ಳಿ
ಹ್ಮ್. ಎಲ್ಲ ಡ್ರೋಣ ಕಾಣ್ತಿಲ್ವಲ್ಲ ಈಗ, ಎತ್ತಾಗೋಯ್ತಾ? ಇಲ್ಲಿ ಬಂದ್ಬಿಡ್ತಾ?
ಅಂತೈತೆ ಮರದ ಹತ್ರ.
ಹಾ,
ಯಾಕೆ ಅಷ್ಟೊಂದು ಇಟ್ಕೊಂಡಿದ್ಯಾ?
ಮತ್ತೆ ಎರಡಿದ್ಯಾ?
ಸರ್. ಆ ಮೂಲೆಯಲ್ಲಿ ನಿಂತಿರೋರು, ಆ ಪಿಂಕ್ ಕಲರ್ ಶರ್ಟು ಸ್ವಲ್ಪ ಹಿಂದೆ ಕಳ್ರೆ brother. Pink colour shirt, black pant, ಹಿಂದೆ ಬರ, ಹಿಂದೆ ಬರ ತಮ್ಮ. ಬಾಳೆಹಣ್ಣು ಇಟ್ಕೊಂಡಿದ್ದೀರ ಕೈಲಿ, ಹಿಂದೆ ಬರ, ಫುಲ್ ಹಿಂದೆ ಬರ. ಮತ್ತೆ ಮರದ ಕೆಳಗಡೆ ನಿಂತಿರ್ತಕ್ಕಂಥವ್ರು, ಅಲ್ಲಿ ವಿದ್ಯುತ್ ಚಾಲಿತ ದೀಪಾಲಂಕಾರ ಇದೆ, ದಯಮಾಡಿ ಅದು ನೋಡ್ಕೊಂಡು ನಿಂತ್ಕೊಳ್ಳಿ. ಯಾರು ಕೂಡ ಅಲ್ಲಿ ವೈರನ್ನ ಮುಟ್ಟಬಾರ್ದು. ಸಣ್ಣ ಮಕ್ಕಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಜಾಗೃತರಾಗಿರಿ.
ನೋಡ್ರ ಸಿಡಿ.
ಸಿಡಿರಾಯಣ್ಣ ಮುಖ್ಯ ದ್ವಾರದ ಬಳಿ ಬಂದಿದ್ದಾರೆ, ದಯಮಾಡಿ ಹಿಂದೆ ಕಳ್ಸ್ಕೊಡಿ ಬ್ರದರು. ಸರ್, ಆ ಕಾರ್ನಲ್ಲಿ ಹಿಂದೆ ಕಳ್ಸ್ಕೊಡಿ ಸರ್.
ಇರುತ್ತೆ ಎಲ್ಲ ಒಂದು ಐದು ರೌಂಡ್ ರೌಂಡ್ ಆಮೇಲೆ.
ಅಲ್ಲಿಂದ ನೋಡ್ಕೊಳ್ಳು.
ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಬರ್ಬೇಡಿ ಬ್ರದರು, ಜೊತೆಲಿ ಕೈ ಹಿಡ್ಕೊಳ್ಳಿ, ಕರ್ಕೊಬನ್ನಿ ಈ ಕಡೆ.
ದಯಮಾಡಿ ಭಕ್ತಾದಿಗಳು ಅದಕ್ಕೆ ಸ್ಥಳಾವಕಾಶವನ್ನ ಮಾಡಿಕೊಡ್ಬೇಕು. ಹಾಗೆ ಮಹಿಳಾ ಭಕ್ತಾದಿಗಳು ತಾವು ಧರಿಸಿರುವಂತಹ ಆಭರಣಗಳ ಬಗ್ಗೆ ಹೆಚ್ಚು ಗಮನವಹಿಸತಕ್ಕದ್ದು.
ನೋಡಿ ಇವಾಗ ಎಲ್ಲ ಹೊಡಿಯಕ್ ಸ್ಟಾರ್ಟ್ ಆಗ.
ನಿಮ್ಮ ಅಕ್ಕಪಕ್ಕದಲ್ಲೇ ಕಳ್ಳರಿರಬಹುದು, ಎಚ್ಚರ. ವಿರುದ್ಧ ದಿಕ್ಕಿನಿಂದ ಬರುವ ಬಾಳೆಹಣ್ಣುಗಳು ದಯಮಾಡಿ ವಯಸ್ಸಾದವರು ಇದ್ರೆ ದಯಮಾಡಿ ಅವರನ್ನ ಪಕ್ಕಕ್ಕೆ ಬಿಡಿ. ಬಾಳೆಹಣ್ಣಿನ
ಈಗಲ್ಲ ಅಲ್ಲ ಹೋಗೋಣ.
ದಯಮಾಡಿ ಈ ಕಡೆ ಬನ್ನಿ, ಸೈಡ್ ಬನ್ನಿ, ದಯಮಾಡಿ ಬನ್ನಿ ಸರ್.
ಏ ಇವಾಗ ಹೋಗ್ಬಾರ್ದು ಇರು ಚಿನ್ನು.
ದಯಮಾಡಿ ಸಿಡಿ ಬರುವ ಸ್ಥಳದಲ್ಲಿ ಯಾರು ಇರಬಾರ್ದು. ದಯಮಾಡಿ ಭಕ್ತಾದಿಗಳು ಅಕ್ಕಪಕ್ಕ ಸರಿಬೇಕು. ಹಾಗೆಯೇ ತಮ್ಮ ಚಿಕ್ಕ ಮಕ್ಕಳನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಬೇಕು. ಭಕ್ತ ಸಮೂಹ ಹೆಚ್ಚಾಗಿರುವುದರಿಂದ ಯಾವುದೇ ಅವಘಡಗಳಿಗೆ ಅವಕಾಶವನ್ನ ಮಾಡಿಕೊಡಬಾರ್ದು. ದಯಮಾಡಿ
ಬಂದ್ರಂತ ಮೋಹನ್ ಮಾಮ.
ಭಕ್ತಾದಿಗಳ ಗಮನಕ್ಕೆ, ತಾವೆಲ್ಲರೂ ನಮ್ಮ ಪೊಲೀಸ್ ಇಲಾಖೆಯ ಸಿಸಿ ಕ್ಯಾಮೆರಾದ ಕಣ್ಗಾವಲಿನಲ್ಲಿ ಇದ್ದೀರಿ.
ನಾನ ಆ ಇದಕ್ಕೂ ಟಚ್ ಮಾಡಲ್ಲ ನಾನು, ಆ ಕೆಳಗೆ ಹೊಟ್ಟೆ.
ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡು ಬಂದಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು.
ನನ್ ಫ್ರೆಂಡು ಮೈಕಲ್ ಮಾತಾಡ್ತಿರೋದು ನೋಡಿ, ಕ್ಲಾಸ್ ಹುಡುಗ.
ಮಹಿಳಾ ಭಕ್ತಾದಿಗಳ ಗಮನಕ್ಕೆ, ತಾವು ಧರಿಸಿರುವಂತಹ ಆಭರಣಗಳ ಬಗ್ಗೆ ಹೆಚ್ಚು ನಿಗಾ ವಹಿಸತಕ್ಕದ್ದು. ಬರಪ್ಪ ಈ ಕಡೆ ಸೈಡ್ ಬರಪ್ಪ, ಬರ್ತಾ ಇದೆ ಸಿಡಿ, ಮತ್ತೆ ಬರ್ತಾ ಇದೆ ಸಿಡಿ. ದಯಮಾಡಿ ಭಕ್ತ ಸಮೂಹ ಅಕ್ಕಪಕ್ಕ ಸರಿಬೇಕು. ಬಾಳೆಹಣ್ಣುಗಳು ಆ ಸಿಡಿಗೆ ಎಸೆಯುವುದರಿಂದ ನಿಮ್ಮ ವಯಸ್ಸಾದ ಅಂತ ನಿಮ್ಮ ತಂದೆ ತಾಯಿಗಳನ್ನ ಸೈಡ್ಗೆ ಬಿಡತಕ್ಕದ್ದು.
ಏ ಚಿನ್ನು, ಅದೆಲ್ಲ ಗಲೀಜು ಬಾ.
ನೂಕು ನುಗ್ಗಲು ಬೇಡ. ಸಿಡಿ ಸಿಡಿ ಎಳೆಯುವ ಯುವಕ ಮಿತ್ರರು ದಯಮಾಡಿ ನೂಕು ನುಗ್ಗಲು ಮಾಡಬೇಡಿ. ಹಿರಿಯರ ಮಾರ್ಗದರ್ಶನದಂತೆ ತಾವು ದಯಮಾಡಿ ಎಳಿಬೇಕು ಅದನ್ನ. ಭಕ್ತ ಸಮೂಹ, ಯುವಕ ಮಿತ್ರರು ಹಿರಿಯರ ಮಾರ್ಗದರ್ಶನ ಹಾಗೂ ಮುಖಂಡರ ಮಾರ್ಗದರ್ಶನದಂತೆ ನಡ್ಕೊಳ್ಬೇಕು. ದಯಮಾಡಿ ಸಿಡಿ ಬಂದಿದೆ, ಈಗ ಪೂಜೆ ಪುರಸ್ಕಾರ ನಡೀತದೆ. ದಯಮಾಡಿ ಸಿಡಿ ಸಿಡಿಯನ್ನು ಎಳೆದಂತ ಯುವಕ ಮಿತ್ರರು ಪ್ರಮುಖರನ್ನ ಬಿಟ್ಟು ಉಳಿದವರು ದಯಮಾಡಿ ಈ ಕಡೆ ಬರಬೇಕು. ದಯಮಾಡಿ ಸ್ಥಳಾವಕಾಶವನ್ನ ಮಾಡಿಕೊಡ್ಬೇಕು. ಈಗ.
ವಯಸ್ಸಾದವರನ್ನ ಕರೆದು ನಿಮ್ಗೆ ಹೆಚ್ಚಿನ ಅಮೌಂಟ್ ಕೊಡ್ತೀವಿ, ದುಡ್ಡು ಸಿಕ್ಕೈತೆ ಅಂತ ಹೊರಗಡೆ ಕರ್ಕೊಂಡು ಹೋಗು. ನಿಮ್ಮ ವಯಸ್ಸಾದ ಏಜಾದಂಥ ಕಡೆ ದುಡ್ಡು ಮತ್ತೆ ಹೊರಗಡೆಲ್ಲ ಕಿತ್ಕೊಳ್ಳುವಂತ ಕಳ್ಳರಿರ್ತಾರೆ. ಯಾವುದೇ ಯಾರಿಗೂ ಮಾತಿಗೂ ಮರಳಾಗದೆ ನೀವು ದೇವರ ದರ್ಶನ ಮಾಡಿ ನೂಕು ನುಗ್ಗಲು ಮಾಡದೆ ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಕೊಂಡಾಡಿ ಕೂಡ ದಯವಿಟ್ಟು ನೂಕು ನುಗ್ಗಲು ಮಾಡಬಾರ್ದು. ಕೊಂಡಾಡುವಂತ ಭಕ್ತರಿಗೆ ಅವ್ರಿಗೆ ಜಾಗವನ್ನು ಮಾಡಿಕೊಡ್ಬೇಕು. ಹಾಗೇನೆ ಸಿರಿ ಹತ್ರ ಬಂದು ನೂಕು ನುಗ್ಗಲು ಮಾಡಿದ್ರೆ ಸಿರಿ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೇಕು.
ಅಲ್ಲಿ ಅಲ್ಲಿ ಕೂತದ.
ಭಕ್ತಾದಿಗಳಲ್ಲಿ ವಿನಂತಿ. ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ಟೌನ್ ಪೊಲೀಸ್ ಠಾಣಾ ಪ್ರಕಟಣೆ.
ಏ ನಮ್ದು ಇದು ಮಾಡ, ವಿಡಿಯೋ ಮಾಡು ನಮ್ದೆಲ್ಲ.
ಅಚ್ಚುಕಟ್ಟಾಗಿ ನಿಮಗಾಗಿ ಪೊಲೀಸ್ ಎಲ್ಲ ಆಯೋಜನೆ ಮಾಡಲಾಗಿದೆ.
ಹಿಂಗೆ ಮಾಡ್ಬೇಕು, ಟಚ್ ಮಾಡಿದ್ರೆ ಆಫ್ ಆಗೋದು.
ನಿಮಗೋಸ್ಕರ ಅಚ್ಚುಕಟ್ಟಾದ ಹಬ್ಬದ ಒಂದು ರಕ್ಷಣೆಗಾಗಿ ಅಚ್ಚುಕಟ್ಟಾಗಿ ಎಲ್ಲರಿಗೂ ದಸರಾ ಆಗುವಂತ ಎಲ್ಲ ಕಾರ್ಯಕ್ರಮ ಮಾಡಿದ್ದಾರೆ. ದಯವಿಟ್ಟು ಆಯೋಜಕರು ಮತ್ತೆ ಪೊಲೀಸ್ ಇಲಾಖೆಯವರ ಅನುಮತಿಯಂತೆ ಅನುಗ್ರಹದಂತೆ ನೀವು ನಿಮ್ಮ ದರ್ಶನವನ್ನು ಪಡೆಯಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಏ ಅವ ನಿಮ್ಮ ಅಮ್ಮನಂತ ವಿಡಿಯೋ ಮಾಡ.
ದೇವರ ನೆಪದಲ್ಲಿ ನಿಮ್ಮ ಒಡವೆಗಳನ್ನು ಕಳೆದುಕೊಳ್ಳಬೇಡಿ.
ತಾಳೋ.
ದಯವಿಟ್ಟು ಕ್ಯೂನಲ್ಲಿ ಗುದ್ದಾಡಬೇಡಿ. ಇಲ್ಲಿ ನೀವು ಈ ನೂಕು ನುಗ್ಗಲು ಮಾಡೋದ್ರೆ ನಿಮ್ಮ ಒಡವೆಗಳೆಲ್ಲ ಕಿತ್ಕೊಳ್ಳೋರು ಎಲ್ಲ ಚಿಕ್ಕ ಸರನು ಕೂಡ ಹತ್ತರಿಂದ ಹನ್ನೆರಡು ನೂಕು ಎಲ್ಲ ಹಾಳಾಗುತ್ತೆ. ನೂಕು ನುಗ್ಗಲು ಮಾಡಿದ್ರೆ ಒಳಗಡೆ ಏನು ಆಯೋಜಕರು ಹೇಳ್ತಾರೆ ಅವರು ಮಾತ್ರ ಹೊರಗಡೆ ಹೋಗಿ ಪೊಲೀಸರು ಮತ್ತೆ ಆಯೋಜಕರ ಜೊತೆ ಸಹಕರಿಸಿ ಅಂತ ಕೇಳ್ಕೊಳ್ತಾ ದಯವಿಟ್ಟು ಭಕ್ತ ಸಮೂಹ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ಚೆನ್ನಾಗ್ ಮಾಡ್ದ ವಿಡಿಯೋ.
ಇದು ಮಂಡ್ಯ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಮಂಡ್ಯ ಜಿಲ್ಲಾ ಮಳವಳ್ಳಿ ಟೌನ್ ಪೊಲೀಸ್ ಪ್ರಕಟಣೆ. ದಯವಿಟ್ಟು ಭಕ್ತಾದಿಗಳು ನೂಕು ನುಗ್ಗಲು ಮಾಡದೆ ನಿಮ್ಮ ಒಡವೆಗಳ ಮೇಲೆ ನಿಗಾ ಇರಲಿ, ನಿಮ್ಮ ಮಕ್ಕಳ ಮೇಲೆ ನಿಗಾ ಇರಲಿ, ನಿಮ್ಮ ವಯಸ್ಸಾದ ತಂದೆ ತಾಯಿಗಳ ಮೇಲೆ ನಿಗಾ ಇರಲಿ.
ಏ ಸಿಡಿಲೇ ತಾನೇ, ಸಿಡಿಲೇನ್ ಫೋಟೋ ನಿಮ್ದು ಪ್ರತಿ ವರ್ಷ ನಡೆಯುತ್ತಪ್ಪ.
ಅಂಗ್ರಾಪುರ ರಾಜೇಶ್ ಎಚ್ ಎನ್ ರಾಕೇಶ್ ಇಲ್ಲಿ ದೇವಸ್ಥಾನದಲ್ಲಿ ನಿಮ್ಮ ಸ್ನೇಹಿತರು ಸುರೇಶ್ ಮತ್ತು ಮಾದೇಶ್ ಕಾಯ್ತಾ ಇದ್ದಾರೆ. ಸಿರಿ ಕಡೆ ಬಂದು ಸೇರ್ಕೊಳ್ಳಪ್ಪ, ಎಲ್ಲಿದೆಯಾ ತಪ್ಪಿಸ್ಕೊಂಡ್ಬಿಡಿದೀಯ ಅಂತ ದಯವಿಟ್ಟು ಅಂಗ್ರಾಪುರ ರಾಕೇಶ್ ಈ ಕಡೆ ಸಿರಿ ಕಡೆ ಇರ್ತಾರೆ ನೋಡಪ್ಪ ಅವ್ರು.
ತೆಗಿತಾ ಏನಿ.
ಮಳವಳ್ಳಿ ಪ್ರಖ್ಯಾತ ಸಿರಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಭಕ್ತ ಸಮೂಹದಲ್ಲಿ ವಿನಂತಿ. ಇದು ಪೊಲೀಸ್ ಪ್ರಕಟಣೆ.
ದೇವರ ದರ್ಶನ ಮಾಡುವ ನೆಪದಲ್ಲಿ ನಿಮ್ಮ ಪಕ್ಕದಲ್ಲೇ ನಿಂತು ನಿಮ್ಮ ಒಡವೆಗಳನ್ನು ಕಿತ್ತುಕೊಳ್ಳುವ ಕಳ್ಳರು ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ಭಕ್ತರ ರೀತಿಯಲ್ಲಿ ನಿಮ್ಮ ಜೊತೆ ಮಾತನಾಡುತ್ತಾ ಕ್ಷಣಾರ್ಧದಲ್ಲಿ ನೂಕು ನುಗ್ಗಲು ಮಾಡಿ ನಿಮ್ಮ ಒಡವೆಗಳನ್ನು ಕಿತ್ತುಕೊಂಡು ಹೋಗುವ, ನಿಮ್ಮ ಬೆಲೆ ಬಾಳುವ ಮೊಬೈಲ್ ಹಾಗೂ ಪರ್ಸ್ಗಳನ್ನು ಕಿತ್ತುಕೊಂಡು ಹೋಗುವ ಕಳ್ಳರು ನಿಮ್ಮ ಪಕ್ಕದಲ್ಲೇ ಇರ್ತಾರೆ. ದಯವಿಟ್ಟು ನೂಕು ನುಗ್ಗಲು ಮಾಡದೆ ಶ್ರೀರಂಗನ ದರ್ಶನ ಪಡೆದು ಹಾಗೂ ಅಮ್ಮನವರ ದರ್ಶನವನ್ನು ಪಡೆದು ಸರದಿ ಸಾಲಿನಲ್ಲಿ ನೂಕು ನುಗ್ಗಲು ಮಾಡದೆ ಸರದಿ ಸಾಲಿನಲ್ಲಿ ದರ್ಶನ ಮಾಡುವುದು. ಹಾಗೆ ಕೊಂಡ ಇರೋ ಜಾಗದಲ್ಲಿ ನೂಕು ನುಗ್ಗಲು ಮಾಡಬಾರ್ದು. ಕೆಂಡಕ್ಕೆ ಬಿದ್ದರೆ ಎಲ್ಲರಿಗೂ ತೊಂದರೆ ಆಗುತ್ತೆ. ದಯವಿಟ್ಟು ಎಲ್ಲ ಸಹಕರಿಸಬೇಕು ಕೇಳ್ಕೊತಾ ಇದ್ದೀನಿ.
ದಯಮಾಡಿ ಆ ದೇವಾಲಯದ ಒಳಗಡೆ ಇರುವಂತ ತಮಟೆಯವರು ಬಿಟ್ಟು ಮಿಕ್ಕವರೆಲ್ಲರನ್ನು ಹೊರತುಪಡಿಸಿ ದಯಮಾಡಿ ಹೊರಗಡೆ ಬರಬೇಕು. ನೋಡಿ, ಸುಮ್ಮನೆ ತೊಂದರೆ ಕೊಡ್ತಾ ಇದ್ದೀರಿ.
ಆಫ್ ಆಫ್ ಮಾಡ್ಲಾ? ಏ ಮಧ್ಯಕ್ಕೆ ಹೋಗ.
ಒಳಗಡೆ ಪೂಜೆ ಮಾಡ್ತಿಲ್ಲ ಕಣಲ್ಲ, ಕೊಂಡ ಆಗೋರ್ಗು ಪೂಜೆ ಮಾಡಲ್ಲ.
ಓ ಏನು ಇನ್ನೊಂದು ಇಷ್ಟುದ್ದ ಅಷ್ಟೇ.
ಇರೋ ಒಂದ್ ಹತ್ತು ನಿಮಿಷ
ನಿನ್ನ ನಿನ್ನಷ್ಟೇ ಹೈಟ್ ಬಂದ್ಬಿಡ್ತಾರ.
ಕಳಿಸ್ತೀನಿ ತಡ್ರಿ, ಒಂದ್ ಎರಡು ನಿಮಿಷ ದಯಮಾಡಿ.
ಇನ್ನೊಂದು ಒಂದ್ ಇಂಚು.
ಈಗ ಸದ್ಯಕ್ಕೆ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಕೊಂಡ ಆಗ್ಬೇಕು. ಇನ್ನ ಒಂದ್ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗುತ್ತೆ. ದಯಮಾಡಿ ಕೊಂಡ ಆದ್ಮೇಲೆ ಬಂದು ದೇವರ ದರ್ಶನವನ್ನ ಸರದಿ ಸಾಲಿನಲ್ಲಿ ಬಂದ್ ಮಾಡ್ಬೇಕು. ಈ ಗೇಟ್ ಏನಿದ್ರು ಹೊರಗಡೆ ಹೋಗೋರ್ಗೆ ಮಾತ್ರ, ಒಳಗೆ ಎಂಟ್ರಿ ಇಲ್ಲ. ಅಲ್ಲಿ ಸಾರ್ವಜನಿಕವಾಗಿ ದೇವರ ದರ್ಶನ ಮಾಡ್ಲಿಕ್ಕೆ ಅಂತ ಮರಗಳನ್ನ ಕಟ್ಟಿ ಬ್ಯಾರಿಕೇಡ್ ಮಾಡಿದೀವಿ. ಅದರಲ್ಲಿ ನೀವು ಬಂದು ದೇವರ ದರ್ಶನ.
ಯಾವ್ದೋ ಬೇರೆ ಕಂಪ್ನಿ. ವಿಡಿಯೋ ಮಾಡೋಣ.
ಬಟನ್ ಇರೋದ್ರಿಗೆ ಕೈ ಕೊಡೋದು, ಬಟನ್ ಒತ್ತಿಟ್ರೆ ಗೋವಿಂದ. ಹಾ ಹಾ ಹಾ, ಬೀಳ್ಬೇಕಾಗಿತ್ತಲ್ಲ.
ಪೂಜೆಯವ್ರ ಮನೆಗೆ ಹೋಗ್ಲಿಲ್ವಂತೆ ಕೆಂಚಿ.
ಕರಿತಾವ್ರೆ ಭರತ ಮತ್ತೆ
ನಿನ್ನಯ ಕೆಂಚಿ ಪೂಜೆಯವ್ರ ಮನೆ ಅವ್ರು ಹೋಗ್ಲಿ, ನೀನ್ ಹೋಗ್ಬೇಡ.
ಒಯ್ತಾವ್ರೆ. ಹಾ, ನಾ ಹೋಯ್ದಾನೆ.
ನಿನ್ಗೆ ಹೇಳಿದಾರ?
ಕರ್ದವ್ರೆ ಏನ್ನ?
ಚೇಂಜ್ ಇರ್ಲಿ ಅಂತ.
ಒಬ್ಬ ಆಂಗ್ಲಿಕದವನು, ಅವ್ರ ತಾಯಿ ಮೂವತ್ತಾರು ವರ್ಷಕ್ಕೆ ಸೆಲೆಬ್ರಿಟಿ. ಒಬೆಸಿಟಿ ಬಂದು ಮೂವತ್ತಾರು ವರ್ಷಕ್ಕೆ ಸತ್ತೋಗ್ಬಿಟ್ಟವ್ರೆ.
ಗೊತ್ತು ಅದೆಲ್ಲ, ಅದೆಲ್ಲ ಗೊತ್ತು.
ಹಾಂ, ಅದೆಲ್ಲ ಗೊತ್ತು. ಹಾಂ, ಅದು
Why it is not official, ಅದೊಂದೇ ನನ್ನ tag line. Why it is not official ಅಂತ.
official ಕೊಟ್ಟರೆ ಅಫಿಷಿಯಲ್ ಓಹೋ, ನಾನು ಹೇಳೋದು ಕೇಳಿಸ್ಕೊ.
ಅಫಿಷಿಯಲ್ ಅಲ್ಲಿ ಅದ್ ಪ್ರಾಡಕ್ಟ್ ರೂಲೇ ಇಲ್ಲ.
ಮೈನಾವತಿ, ತಮ್ನೇಲ್ ಏನ್ ಗೊತ್ತಾ?
ಅಫಿಷಿಯಲ್ ಯಾಕೆ ಹೋಗಲಿಲ್ಲ? ಏಯ್ಟಿ ಏಯ್ಟಿ ಸುಮ್ಮನೆ ಏಯ್ಟೀನು
ಮಾವ ಸೊಸೆ ವಾದಗಳು.
ಹಾ
ದೊಡ್ಡ ಮಿಲಿನಿಯರ್ ಆಗ್ಬಿಡ್ತಿದ್ದ ಸದ್ಯ.
ಏಯ್, ಸೊಪ್ಪು ತೊಳ್ಕೊಡ್ರಮ್ಮ.
ಅವನೊಬ್ಬನೇ ತಕೊಂಡು ಅವರೊಬ್ಬರೇ ಫ್ಯಾಮಿಲಿ ಇನ್ಕ್ರೀಸ್ ಮಾಡ್ಕೋಬೇಕು ಮಾಡ್ಕೊತಾರೆ.
ಅದನ್ನೆಲ್ಲ ಅವ್ರ ಕತೆ ಹೇಳೋದು ನಿಮ್ಗೆ ಅದ್ರಲ್ಲಿ.
ಅವ್ರ ಕತೆ ಹೇಳೋದಲ್ಲ, ಅವರು ಒಂದು ಸಿಸ್ಟಮ್ ಮಾಡಿಬಿಟ್ಟವ್ರೆ.
ಇನ್ನೊಂದು
ಅದೇ ಫೋನ್ ರೈಟಿಂಗ್ ಬರ್ತೈತೆ.
ಸಿಸ್ಟಮ್ಮು ಎಲ್ರಿಗೂ ಮಾಡಿಬಿಟ್ಟವ್ರೆ.
ಇದು ಅದೊಂದು ಸೈಟ್ ನಂಬರ್ ಹನ್ನೊಂದು ನಿಲ್ಲಿಸಿ ಅಂತ
ಅವರೊಬ್ಬರೇ ಬದುಕೋಕೆ ಮಾಡ್ಬಿಟ್ಟಿಲ್ಲ. ಕೆಲವರು ಕೆಲಸಗಾರರಿಗೆ ಕೆಲಸನೂ ಕೊಟ್ಟು ಕೊಡ್ತಾರೆ, ಉಪಯೋಗಿಸ್ಕೊಳ್ಳೋರಿಗೆ
ನಿಲ್ಲಿಸಿ.
ಕೇಳ್ತಾ ಇದ್ರಮ್ಮ ಹೊಟ್ಟೆ ಕತ್ತು.
ಆರೋಗ್ಯನೂ ಕೊಡ್ತಾರೆ. ಉಪಯೋಗಿಸ್ಕೊಳ್ಳೋ ರೀತಿ ನೀತಿನಲ್ಲಿ ನಾವು ಸ್ಟಡಿ ಮಾಡಿ
ಡಬಲ್ ಇದು ವಾಟ್ಸಪ್ ಮಾಡ್ತಲ್ಲ, ಹಂಗೆ ಮೆಸೇಜ್ ಹಾಕ್ತೆ.
ಬೇಗ ಬುಡ್ಸ್ಕೊ ಮುಚ್ಚಿ ತೊಳಿ ಕೊಡು.
ನೋಡಬೇಕು.
ಇಲ್ಲ, ಅದನ್ನ ಸರಿ ಕರೆಕ್ಟ್.
ಹಾಕು ಇದು ಹಾಕಕ್ಕೆ
ನಾನು ಅವ್ರಿಗೆ ಹೇಳ್ತಿರೋದು
ಈಗ
ಇದಕ್ಕೆ
ಬೇರೆದೆಲ್ಲ ಪ್ಯೂರ್ ಆದ್ಮೇಲೆ ಆ
ನೀನು ಯಾತ್ಯಾತಕ್ಕೆ ನೀನು
ಸೊಪ್ಪ
ಇಂಗ್ರೀಡಿಯೆಂಟ್ಸ್ ಹೆಂಗ್ ನ್ಯಾಚುರಲ್ ಅಲ್ವಾ?
ನೀನು ನೀನೇ ಹತ್ತು ದಿವಸದಲ್ಲಿ ಗುರಿನೇ ಬಿಡ್ತಿಲ್ವಲ್ಲ
ತೊಳಿಕೆ ಕೊಡಿ ಇದು.
ನಾ ಹತ್ತು ಇಲ್ಲ, ನಾನು ಒನ್ ಮಂತ್
ನೀನು ಟೆನ್ ಡೇಸಲ್ಲಿ ನೀನು
ಅಲ್ಲ, ಹಾರಾಕ ಎಲ್ಲರೂ
ತಗೊಂಡ್ಮೇಲೆ ತಗೊಂಡಿದ್ದೀನಿ ತರ್ಟಿ ಫೈವ್ ಪರ್ಸೆಂಟ್
ನೀನು
ಕೂದ್ಬಿಟ್ಟಿದ್ದೀರಲ್ಲ.
ಅಂತ
ಅದಕ್ಕೆ ಎಲ್ ಇದು ಒಂದು ಹೊಸ ಖಾತೆ ಅಪ್ಲೈ ಮಾಡಬೇಕು.
ತರ್ಟಿ ಫೈವ್ ಪರ್ಸೆಂಟ್ ತಗೊಂಡಿದ್ದೀಯ. ಏನೇನು ತಗೊಂಡೆ, ಯಾಕೆ ತಗೊಂಡೆ?
ಹೇಳಿದ್ನಲ್ಲ ನಾನು, ಸಪ್ಲಿಮೆಂಟ್ಸು, ಆ ಟ್ಯಾಬ್ಲೆಟ್ಸು ಎಲ್ಲ ನಾನೇ ತಗೊಂಡೆ, ಅವರೇ ಕೊಟ್ಬಿಟ್ರು.
ಹಾಂ,
ಅವರೇ ಅದನ್ನೇ ತಪ್ಪು.
ಆ ಮೂರ್ ಮೂರ್ ತಿಂಗಳಿಗಾಗಷ್ಟು ಇದು ಎಲ್ಲ.
ನೀ ಕೇಳಿ ನೀ ಕೇಳುತ್ತೆ, ಕೇಳಿದ್ರೆ ಅವರು ಕೇಳಬೇಕು.
ತಿನ್ನೋಕೆ ಇದು
ಅದು ಬಲವಂತ ಮಾಡಿ ಕೇಳಿ ಎಲ್ಲ ಪ್ರಾಣ ಆಗಿರೋದು ಹಂಗೇನೆ.
ಒಂದು ಹೊಸದು ಹಾಕ್ಬಿಡು.
ಇದೇನು ಮಾಡ್ತೀರಾ ನೋಡ್ರಿ, ಇದೇನು ಮಾಡ್ತೀರಾ?
ತರ್ಟಿ ಫೈವ್ ಪರ್ಸೆಂಟ್ ಕೊಡು ಬಿಡು ಅಂದ್ರೆ ನಿನಗೆ ತಕೊಬಿಡು.
ಹಾರ ಹಾಕ್ಬೇಕಂತೆ, ಸಾಕಂತೆ.
ನೀನು ಕೆಲಸ ಸಿಗುತ್ತೆ ಅಂತ ತಗೊಂಡಿದ್ದೀಯ, ಉಪಯೋಗ ಯಾಕೆ ಅಂತ ಕೇಳಿದ್ಯಾ?
ಆಮೇಲೆ
ಉಪಯೋಗ ಅಲ್ಲ, ಉಪಯೋಗ ಎಲ್ಲ ನಾನು ಸ್ಟಡಿ ಮಾಡಿನೇ ಅದು ಕ್ವಶನ್ ಕೇಳ್ತಿದೆ. ಅವ್ರ ಕ್ವಶನ್ಗೆ ಆನ್ಸರ್ ಇಲ್ಲ.
ಯಾಕೆ ಕೊಡಲಿಲ್ಲ?
ಈಗ ಆ ಕೇಸ್ ನಡೀತಿದೆ, ಆ ಕೇಸ್ ಬಗ್ಗೆ ಯಾವತ್ತಾರು ಮೆನ್ಷನ್ ಮಾಡಿದಾರ ನಿಮ್ಗವರು?
ಯಾವ ಕೇಸು ಸಮಾನ ನಡೀತದೆ ಈಗ.
ಆ ಕೇಸ್ ನಡೀತಿದೆ. ಈಗ ಫುಡ್ ಪ್ರಾಡಕ್ಟ್
ಸರಿ, ಮೋದಿ ಮೇಲೆ ಎಷ್ಟು ಕೇಸ್ ಇದೆ?
ಇವೆಲ್ಲ ತಂಬಿಟ್ಟು ಅಂತಲ್ಲ ಕೊಡೋದು
ಮೋದಿ ಮೇಲೆ ಕೇಸ್ ಇರೋದಕ್ಕೆ ನಮ್ ಹೆಲ್ತ್ ಮೇಲೆ ಕೇಸ್
ಅದ ಹಂಗೆ
ಬೇಡ.
ಬರೋದಕ್ಕೂ ಪ್ರಾಡಕ್ಟ್ ಮೇಲೆ ಕೇಸ್
ಹಂಗೆ
ತಂಬಿಟ್ಟು
ಡಿಫ್ರೆನ್ಸ್ ಇರುತ್ತೆ.
ಒಬ್ಬ ಒಬ್ಬ ಒಳ್ಳೆಯವ್ರು ಸರಿ ಅಂತಂದರೆ ಕೆಟ್ಟವ್ರು ಇರ್ತಾರೆ.
ಅದೇನು ತಂಬಿಟ್ಟು ಅಂತಲ್ಲ.
ಏನದು
ಹಂಗೆ ಯಾಕೆ ಬೇಕು ತಡಿ.
ಎಷ್ಟು ಕೇಸ್ ಇದೆ, ಇಂಗ್ರೀಡಿಯೆಂಟ್ಸ್ ಏನು,
ಏನಿದು ಟೊಮೆಟೊ?
ಈ ತರ್ಟಿ ಫೈವ್ ಪರ್ಸೆಂಟಲ್ಲಿ ಏನೇನು
ಹಾಂ, ರಮೇಶ್ ಒಂದು ಅ- ಅದೇ ಹೆಸರು
ಹಾ,
ಪ್ರಾಡಕ್ಟ್ ತಗೊಂಡೆ?
ಅದೇ ಆ ಶೇಕು ಅಲ್ಲ, ಅದೇನದು ಪ್ರೋಟೀನ್ ಪೌಡ್ರು, ಇನ್ನೊಂದು.
ಹಳೆ ಸೆಲ್ಲಿಡ್.
ಯಾಕವ ಅಲ್ಲಿ ನಿಮ್ಮ ಮಾವನುವೆ, ಸಾರಿ, ನಿಮ್ಮ ಅಮ್ಮನುವೆ ನಿಮ್ ತಾತನುವೆ ವಾದ ಮಾಡ್ತವ್ರೆ ಹರ್ಬಲ್ ಲೈಫ್ ಬಗ್ಗೆ.
ಆ ಜಗಳ ಆಡ್ತಾವ್ರೆ, ಕೇಳಿಸ್ಕೊತಾ ಇದೀರ ಅದನ್ನೇ ಅವಾಗಿಂದ.
ತ- ನಿಮ್ ತಾತ ಹೇಳ್ತಾ ಇದೆ, ಆ, ಒಂದ್ ವಾರ ತಗೋಬಿಟ್ಟು ಏನ್ ಗೊತ್ತಾಗುತ್ತೆ ನಿನ್ಗೆ?
ನಮ್ಮಬ್ಬ ಏನೋ ಓದ್ತೈತೆ ತಾತ.
ಟೆನ್ ಡೇಸ್ಗೆ ಏನ್ ಗೊತ್ತಾಗುತ್ತೆ?
ಟೆನ್ ಡೇಸ್ ಅಲ್ಲ, ಮೂರ್ ತಿಂಗಳು ನಾನು ತಗೊಂಡೈತೆ.
ಆ, ಅದೇನಕ್ಕೋ ಅದು ಟೆನ್ ಡೇಸ್ ಹೋಗಿದ್ಲಂತಲ್ಲ, ಅದಕ್ಕೆ ಒಂದು ಕೋರ್ಸ್ ತಗೋಬೇಕು ನೀನು, ಅವಾಗ ಗೊತ್ತಾಗುತ್ತೆ ಅಂತ.
ನಮ್ಮಬ್ಬ ಅದ್ಯಾಕೆ ಅಫಿಷಿಯಲ್ ಆಗಿಲ್ಲ?
ಹ್ಮ್ ಅವಳು ಒಂದಷ್ಟು ಕ್ವಶನ್ ಕೇಳಲ್ವಂತೆ, ಅವ್ರು ಆನ್ಸರ್ ಮಾಡ್ಲಿಲ್ವಂತೆ. ಹಾ, ಅದಕ್ಕೆ ಅವಳು ಹೇಳ್ತಾಳೆ. ಇಲ್ಲ, ಅದು ಪೇಪರ್ಸ್ ಪೇಪರಲ್ಲೆಲ್ಲ ಬಂದಿತ್ತು ಅವಾಗ, ಅದೇ ಹರ್ಬಲ್ ಲೈಫ್ ಬಗ್ಗೆ, ಅದು ತಗೋಬಾರ್ದು ಅಂತೆಲ್ಲ ಬಂದಿತ್ತು.
ಏನಂತ ಏನಂತ? ಹ್ಮ್
ಅದನ್ನ ನಿಮ್ಮ ಅಮ್ಮಂಗೆ ಕಳ್ಸಿದ ಅವಾಗ ನಿಮ್ಮಮ್ಮ ತಗತಿದ್ಲು.
ಹ್ಮ್
ಆಮೇಲೆ ಇಲ್ಲ, ನಾನು ತಗತಿ ತಗತಿದ್ದೆ, ಇವಾಗ ತಗತಿಲ್ಲ ಅಂತ ಹೇಳಿದ್ಲು.
ಈಗ ತಾತನ್ ಫೋಟೋ ಕಳ್ಸ್ಬೇಕು ನಾವು.
ಓ, ವಿಡಿಯೋ ಮಾಡ್ಕೊಬತ್ತೀನಿ ಇರು. ಟೆರೆಸ್ ಮೇಲೆ ಏನ್ ಮಾಡ್ತಾವ್ರ ನೋಡ್ಕೊಂಡು. ನೀನ್ ಬರಲ್ವಾ?
ಬಿಸಿಲು ಹೆಂಗ್ ಹೊಡಿತೈತೆ.
ಹಾ, ಒಂದ್ ಎರಡ್ ನಿಮಿಷ ಬಂದ್ಬಿಟ್ಟ. ಏ, ಅಜ್ಜಿ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದ. ಏನ್ರ ಇದು ಗಿಡ ನೀರೆಲ್ಲ ಉಯ್ಕೊಂಡ್ ಆಟ ಆಡ್ತಿ? ಹಾ,
ಬಿಸಿಲು ಅಂತ.
ಅಯ್ಯಯ್ಯ, ಇದೇನ್ ಈ ಇದ್ಯಾವ ಸೀಮೆ ಆಟನಪ್ಪ?
ಹೋಗಿ ಔಟ್ ಹೋಗಿ ಔಟ್ ತಳಂಗಿಲ್ಲ.
ತಳ್ಳಂಗಿಲ್ಲ ಟಿಪಿ, ತಳ್ಳಂಗಿಲ್ಲ,
ಔಟ್ ಹೋಗ್ಬೇಕು ತಾನೆ.
ತಳ್ಳಂಗಿಲ್ಲ ತಾನೆ.
ಏ, ಅಜ್ಜಿ ಗಿಡಗಳೆಲ್ಲ ಒಣಗೋಗಿದೆ.
ಅಲ್ಲಿ ಮೂವರು ಹೋಗ್ಬೇಕು ತಾನೆ. ಅಲ್ಲ ಮೇಡಮ್, ಮೂವರು ಹೋಗಿ ಹಿಂದಕ್ಕೆ.
ಟಿಪಿ ಕಾಲೇಜು
ಹಾ, ಅಜ್ಜಿ ಗಿಡ ಎಲ್ಲ ಒಣಗಿಸಾಕ್ಬಿಟ್ಟದೆ.
ಮೂವರು ನೋಡ್ದೆ ಹಿಂಗೆ ಹೋಗಿ.
ಆ ಕಡೆಯಿಂದ ಈ ಕಡೆಗೆ ಇಳಿಯೋದು, ಈ ಕಡೆಯಿಂದ ಆ ಕಡೆಗೆ ಇಳಿಯೋದು.
ಹೋಗಿ ಹೋಗಿ ಸ್ವೀಟ್ ಹೋಗಿ ಇಲ್ಲಿ ಏನು ಕಾಲು ಹಿಂಗೆ ಕಾಲು ಹಿಡ್ದು ಹೋಗಿ ಸ್ವೀಟ್ ಔಟು.
ಏನು ಏನ್ ಸೀಮೆ, ಯಾವ ಸೀಮೆ ಆಟವೇ ಇದು?
ಏನ್ ಹಿಂಗೆ?
ಎಷ್ಟು ಬಿಸಿಲಿದೆ ಅಂದ್ರೆ ಬಿಸಿಲಲ್ಲಿ ಹುಡುಗರೆಲ್ಲ ಆಟ ಆಡ್ತಿದ್ದಾರೆ. ಹ್ಮ್ ಅದೇನೋ ಆಟ ಆಡ್ತಿದಾರೆ ಚಿನ್ನು.
ಹಾ, one two three one two three.
ಹ್ಮ್ ಅದೇನ್ ಫುಲ್ಲು ಟೆರೆಸ್ಗೆಲ್ಲ ನೀರು ಊದ್ಬಿಟ್ಟವ್ರೆ ಬಿಸಿಲು ಅಂತ ಹೇಳಿ.
ತಣ್ಣಗಾಗ್ಲಿ ಅಂತ.
ಹಾ ಹಾ ಸುಸ್ತಾಗೋಯ್ತು ಹೋಗಿ ಬರೋದ್ರೊಳಗಡೆ.
ಇನ್ನ ಕಚ್ಚಾಡ್ತವ್ರೆ, ಇನ್ನ ಕಚ್ಚಾಡ್ತವ್ರೆ.
ವಾದ ಮಾಡ್ಲಿ ಚೆನ್ನಾಗಿ. ತಾತ ಕೇಳಲ್ಲ ಹೇಳಿದ್ದು.
ಆ ತರ ಮಾಡಿದ್ರೆ ಇಷ್ಟೊಂದು ಹಾಸ್ಪಿಟಲ್ಸ್, ನರ್ಸು, ಮೆಡಿಸಿನ್ ಅವಶ್ಯಕತೆನೇ ಇರ್ಲಿಲ್ಲ.
ಅದು ಬಿಡಿ, ಸಪ್ರೇಟ್. ಅದು ಜನಸಂಖ್ಯೆ ಜಾಸ್ತಿ ಆಗುತ್ತೆ.
ಅದ್ರಲ್ಲೇ ಹೋಗುತ್ತೆ ಅಂತಂದ್ರೆ ಎಲ್ಲ ಸೇರ್ಕೊಂಡ್ಬಿಡೋರು.
ಇಲ್ಲೇ ಅದೆಲ್ಲ ಎಲ್ಲ ಎಲ್ಲಿ ತಿಳುವಳಿಕೆ ಇಲ್ಲ.
ಅಂತ ಬೆಂಗಳೂರಲ್ಲಿ ಅದಕ್ಕೆ ಬಿಟ್ಬಿಟ್ರು ಅವ್ರು ಇವಾಗ.
ನಾಲೆಡ್ಜು ಎಲ್ಲ. ತಿಳ ನೀವು ಪಿಜ್ಜಾ ಬರ್ಗರ್ ತಿನ್ನೋದು, ಚ ಚ ಇದು ಚಾ ಚಾಪಸ್ ತಿಂದ್ಬಿಡೋದು, ಕೋಳಿ ತಿಂದ್ಬಿಡೋದು, ಬೇಕಾದ್ದು ಬೇಡ ಇದ್ದೆಲ್ಲ ತಿಂದರೆ ಯಾವುದು ಉಪಯೋಗ ಬರುತ್ತೆ, ಯಾವ್ದು ಚೆನ್ನಾಗಿರ್ಬೇಕು ಅದನ್ನು ಉಪಯೋಗಿಸ್ಬೇಕು.
ಹೆಂಗ್ ಓಡಾಡ್ತಾವ್ರೆ.
ಅದು ಬಿಟ್ಬಿಟ್ಟು ಏನೇನೋ ತಿಂದ್ಬಿಟ್ಟು ನಾನು ಆರೋಗ್ಯ ಕೆಟ್ಟೋಯ್ತು ಅಂದರೆ ಅಲ್ಲ,
ರೀ, ನಾವ್ ಸೊಪ್ಪುಡಿಸ್ತಾವ್ ನೋಡ್ರಿ ಒಂಚೂರು.
ಅಲ್ಲೇ ಅದು
ಏ, ಆಟ
ಅದಕ್ಕೊಂದು ರೀತಿ,
ಯಾವಾಗ ಅಂದ್ರೆ
ಆಡ್ತಿದಾರೆ,
ಅದೊಂದು ರೀತಿ ರೀತಿ ನೋಡ್ಬೇಕು,
ಗೋಬಿ ಮಂಚೂರಿ ಗೋಬಿ ಮಂಚೂರಿ
ಆಟ ಆಡ್ತಿದಾರೆ.
ಗೊತ್ತಿರಬೇಕು.
ತಿನ್ಕೊಂಡು ಯಾವ್ದೆಲ್ಲ ಕ್ಲಾಸ್ ಇರೋದು ಆ ತರ.
ಅದೇ ಗೋಬಿ ಮಂಚೂರಿ ಏನು ಪ್ರಯೋಜನ?
ಈಗ ನಾವೆಲ್ಲ ಹೆಲ್ದಿನೇ ತಿಂತಿರ್ತೀವಲ್ಲ, ತಿನ್ನಲ್ವಲ್ಲ ನಾವು,
ನೀನು ಮೈದಾ ಹಿಟ್ಟು ಪಿಜ್ಜಾ ಬರ್ಗರ್ ಏನು ಹಾಕಿರ್ತಾರೆ? ಬರೀ ಮೈದಾ ಹಿಟ್ಟು ಹಾಕಿರ್ತಾರೆ. ಮೂರು ಮೂರು ದಿನಕ್ಕೂ ಮಕ್ಕಳು ತಗೋ ಕರ್ಕೋಗಿ ತಿನ್ನಿಸ್ತಿರಿಲ್ಲ.
ತಿನ್ನಲ್ವಲ್ಲ. ನಾ ಎಷ್ಟು ಲಿಮಿಟ್ ಮನುಷ್ಯನ್ಗೆ ಎಲ್ಲಾನು ಬೇಕು, ಆದ್ರೆ ಎಲ್ಲ ಎಷ್ಟೆಷ್ಟು ಲಿಮಿಟ್ ಬೇಕು ಅನ್ನೋದ್ ಬೇಕು.
ಪಿಜ್ಜಾ ಬರ್ಗರು ಪಿಜ್ಜಾ ಬರ್ಗರು ಅದರಲ್ಲಿ ಬೇಕು ಅದು ಅವಶ್ಯಕತೆ ಇಲ್ಲ. ಫುಡ್ಡಲ್ಲಿ ಲೋ ಕ್ಲಾಸ್ ಅದು. ಬೇಕ್ರಿ ಐಟಮ್ಸ್ ಎಲ್ಲ ಲೋ ಕ್ಲಾಸ್ ಅದು. ಅದೇ ಪಿಜ್ಜಾ ಬರ್ಗರ್
ಅದು
ತಂತಂದ ಪಫ್ ತಿನ್ಸ್ಬಿಡೋದು ಐಕ್ಳಿಗೆ,
ತಪ್ಪ, ಅವೆಲ್ಲ ತಿನ್ನಿಸ್ಲೇಬಾರ್ದು ಮಕ್ಕಳಿಗೆ.
ಬರ್ಗರ್ ತಿನ್ಸ್ಬಿಡೋದು.
ಮಕ್ಕಳು ಚೆನ್ನಾಗಿರ್ಬೇಕು.
ಈ
ಈಗ ಈಗ ಪಿಂಕುಗೆ ಚರ್ಮದ ಸ್ಕಿನ್ ಇದಿದೆ ಅಲ್ವಾ, ಈಗ ಆಮೇಲೆ ಕಣ್ಣು ಇದಿದೆ, ಅದೇ ಹಾಕಿನ ಅಂತಿದೆ, ಅದನ್ನ ಕೊಡು ಆರು ತಿಂಗಳು ಅವ್ನ ಕಣ್ಣು ಸರೋಗೋದಿಲ್ಲ ನಾನು ಪಿಂಕುಗೂ ಅಷ್ಟೇ ಮೂರು ತಿಂಗಳು ಕೊಡು. ಡೋನೋ ಶೇಕ್ ಅಂತ ಬರುತ್ತೆ. ಮೂರು ತಿಂಗಳು ಕೊಡ್ಸು ಕಂಟಿನ್ಯೂಸ್ ಆಗಿ. ಮೂರು ದಿನ ಕೊಡು ಬಿಟ್ಬಿಟ್ರೆ ಅದೇನು ಪ್ರಯೋಜನ ಇಲ್ಲ.
ಕಾಮಿಡಿ ಕಾಮಿಡಿ ಅಲ್ಲ, ಕಾಮಿಡಿ ಕಾಮಿಡಿ ಅಲ್ಲ, ಕಾಮಿಡಿ ಕಾಮಿಡಿ ಕಾಮಿಡಿ.
ಮಾದೇಪ್ಪ ಕರೆಕ್ಟ್ ಆಗಿ ಊಟ ಮಾಡ್ಬಿಡ್ತಾರೆ.
ಏಯ್.
ಇವತ್ತೇ ರೇಟು ಒಂದೂವರೆಗೆ ಕೊಟ್ಬಿಡ್ಬೇಕು.
ಎಲ್ಲ ಈರುಳ್ಳಿ ಸಿಕ್ತಾ?
ಇದೆರಡು.
ಇಲ್ಲ, ನಂಗೆ ಸಿಕ್ಕಿಲ್ಲ, ನಂಗೆ ಬೇಡ.
ನಿಮೆ ನಿಮೆ ನಂಗೆ.
ನಾನ್ ಕೌಶಿ.
Lemon lemon.
ಜೊನ್ನೆ ಊಟ.
ರೇಖಾಂಟಿ ಜೊನ್ನೆ ಊಟ ಅಂತ ಹಾಕತ್ತಾಳ ವಿಡಿಯೋಗೆ.
ಏ ಧನು, ಈರುಳ್ಳಿ.
ಅಯ್ಯೋ, ಏ ಪೀಸ್ ಯಾಕೆ ಸುಮ್ ತಿಂದು ಮಗ?
ಏ ಚೈತ್ರಾಣಿ, ಈರುಳ್ಳಿ.
ಅದೇ ಪೀಸ್.
ಪೀಸ್ ಆಮೇಲೆ ಹಾಕ್ತಾರೆ. ಊಟ ಮಾಡಿ.
ಪೀಸ್ ಹಾಕದವ.
ಫಸ್ಟ್ ಊಟ ಮುದ್ದೆ ತಿಂದ್ರು, ಆಮೇಲೆ ಸಾಕ್ ತಿನ್ಕೋಣ.
ಯಾರು ಸಾದಾಗಿ ನೋಡ್ಕೊಂಡಿರೋ ಪಿಂಕು?
ಎದೊಳ್ಬೇಕಾದ್ರೆ ತಲೆ ಹೊಡೆಸ್ಕೊಂಬಿಟ್ಟಿರ ನೀನು ಪಿಂಕು ಅಷ್ಟೇ. ಹಿಂದೆ ಬಿದ್ದಿದೆ, ಹೇಳ್ಬೇಕಾದ್ರೆ ನೆನಪಿರ್ಲಿ.
ಕೈ ಬಿಡಪ್ಪ ನೀನು.
ಅದ್ರೊಳಗಡೆ ಗಿಡ ಪ್ರಕಾಶ್ ಮಾಮ.
ಇಲ್ಲ, ಅಷ್ಟೇ ವಯಸ್ಸಾದ್ಮೇಲೆ.
ಆ ರಜೆ ಹೇಳೆ. ಏನ ಇದಾಗ್ಲಿಲ್ವಂತೆ ಈ ಸೈಡ್?
ಸಾರ್ ನೋಡ್ರಿ ಹೆಂಗಿದ್ದು.
ಮಾತಾಡಲ್ಲ, ಬರ್ತಾಳಂತೆ.
ಇದು ಇದನ್ನ ಹಾಕ್ತಾರೆ ಹೇಳ್ತೀನಿ.
ಇಲ್ಲೇ ಇದ್ದಂತಲ್ಲ, ಬಾಣ್ತನ. ಮೂರು ತಿಂಗಳು.
ಈಸಿ ಒಂದು ಅಟ್ಯಾಚ್ ಮಾಡಿದ್ರೆ ಆಯ್ತಲ್ಲ. ಖಾತಾ ಟ್ರಾನ್ಸ್ಫರ್ ಅಲ್ಲ? ಓ.
ಅಪ್ಪ.
ಹ್ಮ್.
ಇವ್ರು ಮಾತಾಡಲ್ಲ, ಎಲ್ಲ ಮಾತಾಡ.
ಮಾತಾಡಿಲ್ವಂತ.
ಅದು ಅವರೇ ಸುಮ್ಮನೆ ಖಾತಾ.